ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ರಾಜೀವ್ ಅಂತ. ನಾನು ಬಸವೇಶ್ವರ ರೈಸ್ ಮಿಲ್ ಈ ಚಿತ್ರದುರ್ಗ ಈ ಸಂಸ್ಥೆಯಲ್ಲಿ ಪಾಲ್ದಾರನಾಗಿರ್ತೇನೆ. ಈ ಸಂಸ್ಥೆ ನಮ್ಮ ತಂದೆಯವರು ಮತ್ತು ಅವರು ಮೂರು ಜನ ಪಾರ್ಟ್ನರ್ಸ್ ಜೊತೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಶುರು ಮಾಡಿದ್ದು. ಇವತ್ತು ನಮಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ನಮ್ಮನ್ನು ಗುರುತಿಸಿದ್ದಾರೆ ಅಂತ ಕೇಳಿ ಸಂತೋಷ ಆಯಿತು. ಇದು ಗುರುತಿಸ್ಲಿಕ್ಕೆ ಕಾರಣ ಏನು ಅಂದರೆ, ನಾವು ಕಾಲಕ್ಕೆ ತಕ್ಕ ಹಾಗೆ ಅಪ್ಗ್ರೇಡ್ ಮಾಡ್ತಾ ಬಂದಿದ್ದೀವಿ. ಒಂದನೇದು, ನಮಗೆ ಬೇಕಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯನ್ನು ನಾವೇ ತಯಾರಿಸುವ ನಿಟ್ಟಿನಲ್ಲಿ ಸೋಲಾರ್ ಪವರ್ ಪ್ಲ್ಯಾಂಟ್ ಹಾಕಿದ್ದೀವಿ. ಎರಡನೇದು, ನಮ್ಮ ಭತ್ತ ಸಂಸ್ಕರಣೆಯಲ್ಲಿ ಆಗ್ತಕ್ಕಂಥ ಹೊಸ ಆವಿಷ್ಕಾರಗಳನ್ನ ಅಳವಡಿಸ್ಕೊಂಡು ಅದನ್ನು ಕೂಡ ಉನ್ನತೀಕರಣ, ಅಪ್ಗ್ರೇಡೇಷನ್, ಟೆಕ್ನಿಕಲ್ ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೀವಿ. ಆ ಎರಡೂ ವಿಚಾರಗಳನ್ನು Ministry of Agriculture and Welfare, central ಗೌರ್ಮೆಂಟ್ನ Ministry of Agriculture and Welfare ಇವರು ಗುರುತಿಸಿದ್ದಾರೆ. ಜೊತೆಗೆ ನಮಗೆ ಸಾ ಸಾಲದ ಸಹಾಯಧನ ಅಂತ ಒಂದು ಉತ್ತೇಜನ ಕೂಡ ಕೊಟ್ಟಿದ್ದಾರೆ. ಇದರಿಂದ ನಮಗೇನಾಗುತ್ತೆ, ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗಲಿಕ್ಕೆ ಪ್ರೇರಣೆ ಸಿಗ್ತಾ ಇದೆ. ಹಾಗೆ ಆ ಸಾಧನೆ ಮಾಡಿದ್ದಕ್ಕೆ ನಮ್ಮನ್ನು ಗುರುತಿಸಿ ಗುರುತಿಸಿ ಡೆಲ್ಲಿಗೆ ಕರೆದಿರೋದು ಇನ್ನೂ ಹೆಚ್ಚಿನ ಖುಷಿಯ ವಿಚಾರ.